ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇಂದು ನಾವು ಸ್ವರ್ಗದಂತೆ ಪ್ರೀತಿಯಿಂದ ಕೂಡಿದ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿದ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಬಗ್ಗೆ ತಿಳಿಯೋಣ. ಪವಿತ್ರ ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿರುವ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ಒಂದು ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಈ ವಿಡಿಯೋದಲ್ಲಿ ದೇವರ ದರ್ಶನ, ದೇವಾಲಯದ ಸೌಂದರ್ಯ ಮತ್ತು ಇಲ್ಲಿನ ಆಧ್ಯಾತ್ಮಿಕ ವಾತಾವರಣವನ್ನು ಅನುಭವಿಸೋಣ. ಕುಕ್ಕೆ ಸುಬ್ರಹ್ಮಣ್ಯ ನಾಗದೇವರ ಕೃಪೆಗೆ ಹೆಸರುವಾಸಿಯಾದ ಪುಣ್ಯಕ್ಷೇತ್ರ. ಇದು ನಂಬಿಕೆ, ಭಕ್ತಿ ಮತ್ತು ಶಾಂತಿಯ ಸಂಕೇತ. ಇಲ್ಲಿ ದೇವರ ದರ್ಶನ ಮಾಡೋಕೆ ಬಂದ ನಮ್ಮ ಅನುಭವವನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಭಕ್ತಿಯಿಂದ ಕೂಡಿದ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಸುಬ್ರಹ್ಮಣ್ಯ ಗ್ರಾಮದಲ್ಲಿರುವ ಹಿಂದೂ ದೇವಾಲಯ. ಈ ದೇವಾಲಯವು ಶಿವಪಾರ್ವತಿಯ ಪುತ್ರ ಕಾರ್ತಿಕೇಯನಿಗೆ ಸಮರ್ಪಿತವಾಗಿದ್ದು, ಇಲ್ಲಿ ಕಾರ್ತಿಕೇಯನನ್ನು ಸುಬ್ರಹ್ಮಣ್ಯ ಎಂದು ಪೂಜಿಸಲಾಗುತ್ತದೆ. ಶ್ರೀ ಸುಬ್ರಹ್ಮಣ್ಯ ದೇವರು ಇಲ್ಲಿಯ ದೇವಾಲಯದ ಪ್ರಧಾನ ದೇವತೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆ ಮುಖ್ಯ ದ್ವಾರದ ಬಳಿ ಸಂಪುಟ ನರಸಿಂಹಸ್ವಾಮಿ ದೇವಾಲಯವಿದೆ. ಇಲ್ಲಿ ನೀವು ಒಡೆದು ಹೋಗದ ನರಸಿಂಹಸ್ವಾಮಿಯ ಪೆಟ್ಟಿಗೆ ಇದ್ದು, ಇದು ಸುಮಾರು ನೂರು ವರ್ಷಗಳ ಇತಿಹಾಸವನ್ನು ಒಳಗೊಂಡಿದೆ. ಇದರಲ್ಲಿ ನರಸಿಂಹಸ್ವಾಮಿಯ ಶಕ್ತಿ ಅಡಕವಾಗಿದೆ ಎಂದು ಹೇಳಲಾಗುತ್ತದೆ. ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆ ನಿಮಗೆ ಸಿಗುವ ಇನ್ನೊಂದು ವಿಗ್ರಹವೆಂದರೆ ಅದುವೇ ರಾಜ ಬಲ್ಲಾಳರಾಯನ ವಿಗ್ರಹ. ಈ ವಿಗ್ರಹಕ್ಕೆ ಜನರು ಪ್ರತಿನಿತ್ಯ ಬೆಣ್ಣೆಯ ಅಭಿಷೇಕ ಮಾಡುತ್ತಾರೆ. ದೇವಸ್ಥಾನದ ಗರ್ಭಗುಡಿಯಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ. ಈ ಗರ್ಭಗುಡಿಯ ಒಳಗೆ ಯಾರಿಗೂ ಪ್ರವೇಶವಿಲ್ಲ. ದೂರದಿಂದಲೇ ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಗರ್ಭಗುಡಿಯಲ್ಲಿನ ಮೂಲ ವಿಗ್ರಹದಲ್ಲಿ ಶಿವಲಿಂಗವಿದ್ದು, ಅದರ ಮೇಲೆ ಆದಿಶೇಷನಿದ್ದಾನೆ. ಅವನ ಮೇಲೆ ವಾಸುಕಿ, ಅವನ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾನೆ. ಇಂದಿಗೂ ಇಲ್ಲಿ ಗರ್ಭಗುಡಿಯಲ್ಲಿರುವ ವಾಸುಕಿ ವಿಷಗಾಳಿಯನ್ನು ಹೊರಹಾಕುತ್ತಾನೆ. ಇದರಿಂದ ಸಾಮಾನ್ಯ ಜನರು ಅನಾರೋಗ್ಯಕ್ಕೆ ತುತ್ತಾಗಬಹುದು ಎನ್ನುವ ಕಾರಣಕ್ಕಾಗಿ ಜನರಿಗೆ ಗರ್ಭಗುಡಿಯ ಬಳಿ ಪ್ರವೇಶವನ್ನು ನೀಡುವುದಿಲ್ಲ. ಗರ್ಭಗುಡಿಯ ಹೊರಗೆ ಇರುವಂತಹ ಬೆಳ್ಳಿಯ ಗರುಡ ಸ್ತಂಭದ ಬಳಿಯೇ ನಿಂತು ಭಕ್ತರು ದರ್ಶನವನ್ನು ಪಡೆದುಕೊಳ್ಳಬೇಕು. ಗರ್ಭಗುಡಿ ಮತ್ತು ಪ್ರವೇಶ ದ್ವಾರದ ನಡುವೆ ಬೆಳ್ಳಿಯಿಂದ ಆವೃತವಾದ ಗರುಡ ಸ್ತಂಭವಿದೆ. ಒಳಗೆ ನೆಲೆಸಿರುವ ವಾಸುಕಿಯ ಉಸಿರಾಟದಿಂದ ಉಂಟಾಗುವ ವಿಷಕಾರಿ ಜ್ವಾಲೆಯಿಂದ ಭಕ್ತರನ್ನು ರಕ್ಷಿಸಲು ಸ್ತಂಭವನ್ನು ಇಲ್ಲಿ ಇರಿಸಲಾಗಿದೆ ಎಂದು ನಂಬಲಾಗಿದೆ. ದೇವಾಲಯದ ಬಳಿ ಎರಡು ರಥಗಳಿವೆ. ಅದರಲ್ಲಿ ದೊಡ್ಡ ರಥವನ್ನು ಬ್ರಹ್ಮರಥ, ಚಿಕ್ಕ ರಥವನ್ನು ಪಂಚಮಿ ರಥ ಎನ್ನುತ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯ ಸಮಯದಲ್ಲಿ ಬ್ರಹ್ಮರಥದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹದ ಮೆರವಣಿಗೆ ನಡೆಯುತ್ತದೆ.
ದೇವಾಲಯದ ಹಿಂಭಾಗದಲ್ಲಿ ನಮಗೆ ಆದಿಸುಬ್ರಹ್ಮಣ್ಯ ದೇವಾಲಯ ಸಿಗುತ್ತದೆ. ಒಮ್ಮೆ ಸರ್ಪವಾದ ಕದ್ರು ಮತ್ತು ಆಕೆಯ ಮಕ್ಕಳು ತನ್ನ ತಾಯಿ ವಿನುತಳಿಗೆ ಮೋಸದಿಂದ ದಾಸಿಯನ್ನಾಗಿ ಮಾಡಿದ ವಿಚಾರ ಗರುಡನಿಗೆ ತಿಳಿಯುತ್ತದೆ. ಇದರಿಂದ ಕೋಪಗೊಂಡ ಗರುಡ ಸರ್ಪಗಳನ್ನು ಕೊಲ್ಲಲು ಪ್ರಾರಂಭಿಸುತ್ತಾನೆ. ಆ ಸಮಯದಲ್ಲಿ ಆತನಿಗೆ ವಾಸುಕಿ ಸಿಗುತ್ತಾನೆ. ವಾಸುಕಿಯನ್ನು ತನ್ನ ಉಗುರುಗಳಿಂದಲೇ ಗರುಡ ಗಾಯಗೊಳಿಸುತ್ತಾನೆ. ಇದನ್ನು ನೋಡಿದ ಕಶ್ಯಪ ಮಹರ್ಷಿಗಳು ಗರುಡನನ್ನು ಕುರಿತು ಯಾವುದೋ ಒಂದು ಸರ್ಪ ಮಾಡಿದ ತಪ್ಪಿಗಾಗಿ ಎಲ್ಲ ಸರ್ಪಗಳಿಗೆ ಶಿಕ್ಷೆಯನ್ನು ನೀಡುವುದು ಸರಿಯಲ್ಲ, ಹಾಗಾಗಿ ವಾಸುಕಿಯನ್ನು ಬಿಡುವಂತೆ ಕೇಳುತ್ತಾನೆ. ನಂತರ ಗರುಡ ವಾಸುಕಿಯನ್ನು ಬಿಡುತ್ತಾನೆ. ವಾಸುಕಿ ಶಿವನನ್ನು ಪ್ರಾರ್ಥಿಸಿ ತನ್ನನ್ನು ರಕ್ಷಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಶಿವ ವಾಸುಕಿಯನ್ನು ಕುರಿತು, ನೀನು ಭೂಲೋಕಕ್ಕೆ ತೆರಳಿ ಅಲ್ಲಿ ಮಹಿ ನದಿಯಲ್ಲಿ ಸ್ನಾನ ಮಾಡು, ನಿನ್ನ ಗಾಯಗಳು ವಾಸಿಯಾಗುತ್ತದೆ. ನಂತರ ಸುಬ್ರಹ್ಮಣ್ಯನನ್ನು ಪ್ರಾರ್ಥಿಸು, ಅವನೇ ನಿನ್ನನ್ನು ಗರುಡನಿಂದ ರಕ್ಷಿಸುತ್ತಾನೆ ಎಂದು ಹೇಳುತ್ತಾನೆ. ಅದರಂತೆ ವಾಸುಕಿ ನಡೆದುಕೊಂಡಾಗ ಸುಬ್ರಹ್ಮಣ್ಯ ಸ್ವಾಮಿ ವಾಸುಕಿ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಆ ಸ್ಥಳವೇ ಈ ಆದಿ ಸುಬ್ರಹ್ಮಣ್ಯ ದೇವಾಲಯ. ಆದಿ ಸುಬ್ರಹ್ಮಣ್ಯ ದೇವಾಲಯದಿಂದ ಎಡಭಾಗಕ್ಕೆ ಹೋದರೆ ಅಲ್ಲಿ ಬಿಲದ್ವಾರವಿದ್ದು ಇದರಲ್ಲಿ ಎರಡು ಗುಹೆಗಳಿವೆ. ಇದರಲ್ಲಿ ಒಂದು ಗುಹೆಗೆ ಪ್ರವೇಶವಿದ್ದು ಇನ್ನೊಂದು ಗುಹೆಗೆ ಪ್ರವೇಶ ನಿಷಿದ್ಧವಾಗಿದೆ. ಈ ಎರಡನೇ ಗುಹೆಯಲ್ಲೇ ವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿಗಾಗಿ ತಪಸ್ಸು ಮಾಡಿದ್ದನು ಎಂದು ಹೇಳಲಾಗುತ್ತದೆ. ಇಂದಿಗೂ ಇಲ್ಲಿ ವಾಸುಕಿ ನಾಗ ಇದೆ ಎನ್ನುವ ನಂಬಿಕೆ ಇದೆ. ದೇವಸ್ಥಾನದ ಪಕ್ಕದಲ್ಲಿ ಹರಿಯುತ್ತಿರುವ ನದಿಯೇ ಕುಮಾರಧಾರ. ಇದು ಗಂಗೆಯಷ್ಟೇ ಪವಿತ್ರ ಮತ್ತು ಪಾವನವೆಂದು ಹೇಳಲಾಗುತ್ತದೆ. ಅಂದು ವಾಸುಕಿ ನಾಗ ತನ್ನ ಗಾಯವನ್ನು ವಾಸಿ ಮಾಡಿಕೊಳ್ಳಲು ಸ್ನಾನ ಮಾಡಿದ ಮಹಿ ನದಿಯನ್ನೇ ಇಂದು ಕುಮಾರಧಾರ ನದಿ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಕರ್ಮಗಳು ಕಳೆದು ಚರ್ಮ ರೋಗಗಳು ಮಾಯವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ನದಿಗೆ ಕುಮಾರಧಾರವೆಂದು ಕರೆಯಲು ಒಂದು ಕಾರಣವಿದೆ. ಇದರ ಪ್ರಕಾರ ಕುಮಾರನೆಂದು ಕರೆಯಲಾಗುವ ಸುಬ್ರಹ್ಮಣ್ಯನು ರಾಕ್ಷಸರನ್ನು ಕೊಂದ ಬಳಿಕ ಆಯುಧದಲ್ಲಿದ್ದ ರಕ್ತವನ್ನು ತೊಳೆಯಲು ಈ ನದಿಯ ನೀರನ್ನು ಬಳಸಿಕೊಳ್ಳುತ್ತಾನೆ. ಆದ್ದರಿಂದ ಈ ನದಿಯನ್ನು ಕುಮಾರಧಾರವೆಂದು ಕರೆಯಲಾಗುತ್ತದೆ. ದೇವಸ್ಥಾನದಲ್ಲಿ ಬೃಂದಾವನವೂ ಇದೆ. ಬೃಂದಾವನದಲ್ಲಿ ಮಠಾಧಿಪತಿಗಳ ಪಾರ್ಥಿವ ಶರೀರವನ್ನು ಇಡಲಾಗಿದೆ ಹಾಗೂ ಇದೊಂದು ಧ್ಯಾನ ಮಂದಿರವೂ ಆಗಿದೆ. ದೇವಾಲಯದ ಹಿಂದೆಯೇ ಕುಮಾರ ಪರ್ವತ ಎನ್ನುವ ದೊಡ್ಡ ಪರ್ವತವಿದೆ. ವಿಷ್ಣು ತೀರ್ಥರ ಜೊತೆ ಇನ್ನೂ ಕೆಲವು ತೀರ್ಥರು ಈ ಪರ್ವತದಲ್ಲಿ ಇಂದಿಗೂ ಧ್ಯಾನ ಮಾಡುತ್ತಿದ್ದಾರೆ ಎನ್ನುವ ನಂಬಿಕೆ ಇದೆ.
ಇಲ್ಲಿನ ಒಂದು ಕುತೂಹಲಕಾರಿ ವಿಷಯವೆಂದರೆ ಇಲ್ಲಿ ಭಕ್ತರಿಗೆ ನೀಡಲಾಗುವ ಪ್ರಸಾದ. ಇಲ್ಲಿ ಭಕ್ತರಿಗೆ ಪವಿತ್ರ ಹುತ್ತದ ಮಣ್ಣನ್ನು ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತದೆ. ಮಡೆಸ್ನಾನ, ಮಹಾರಥೋತ್ಸವ, ರಂಗಪೂಜೆ ಮತ್ತು ದೀಪೋತ್ಸವಗಳು ಈ ದೇವಾಲಯದ ಪ್ರಮುಖ ಉತ್ಸವಗಳಾಗಿವೆ. ಆದಿ ಸುಬ್ರಹ್ಮಣ್ಯ ದೇವಾಲಯದ ಬಳಿಯೇ Sarpa Samskara ಮಾಡುವ ಸ್ಥಳವಿದೆ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ಸಾಮಾನ್ಯವಾಗಿ ಪ್ರತಿದಿನ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಮತ್ತು ಮಧ್ಯಾಹ್ನ ಮೂರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಒಂದು ದರ್ಶನ, ಅನೇಕ ಅನುಭವಗಳು. ಕುಕ್ಕೆ ಸುಬ್ರಹ್ಮಣ್ಯದ ಈ ಪವಿತ್ರ ದರ್ಶನದಲ್ಲಿ ನಾವು ಕಂಡು ಅನುಭವಿಸಿದ ಶಾಂತಿ, ಶ್ರದ್ಧೆ ಮತ್ತು ದೇವರ ಕೃಪೆ, ಇದನ್ನು ನಿಮ್ಮೊಡನೆ ಹಂಚಿಕೊಳ್ಳುವುದು ನಮಗೆ ಹೆಮ್ಮೆ. ಈ ಯಾತ್ರೆ ನಿಮ್ಮ ಹೃದಯಕ್ಕೂ ತಲುಪಿದರೆ ಅದೇ ನಮಗೆ ತೃಪ್ತಿ. ಇದೇ ರೀತಿ ಇನ್ನೂ ಹೆಚ್ಚಿನ ಭಕ್ತಿಪೂರ್ಣ ಸ್ಥಳಗಳು, ದೇವಾಲಯಗಳು ಹಾಗೂ ಆಧ್ಯಾತ್ಮಿಕ ಅನುಭವಗಳನ್ನು ತಿಳಿಯಲು ನಮ್ಮೊಂದಿಗೆ ಇರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದೇವರ ಅನುಗ್ರಹ ಸದಾ ನಿಮ್ಮ ಜೀವನದಲ್ಲಿ ನೆಲೆಸಿರಲಿ. ಧನ್ಯವಾದಗಳು.